ನಾವು ಒಂದು ಮಾದರಿಯಾಗಿ 5 ಕೊಠಡಿಗಳನ್ನು ನಿರ್ಮಾಣ ಮಾಡಿದ್ದೀವಿ. ಆ 5 ಕೊಠಡಿಗಳನ್ನು ನಿಮಗೆ ಪರಿಚಯ ಮಾಡಿಸ್ತೀನಿ ಬನ್ನಿ. ಈಗ ಒಂದೊಂದಾಗಿ ಒಂದೊಂದಾಗಿ ಬರ್ತೀವಿ. 5 ಕೊಠಡಿಗಳು ಒಂದೇ ರೀತಿಯಾದಂಥ ಮಾದರಿ ಇರುತ್ತೆ, ಯಾವುದೇ ರೀತಿಯಾದಂಥ ಬದಲಾವಣೆ ಇರೋದಿಲ್ಲ. ಅದನ್ನ ನಾವು ಈ ಹಿಂದೆ ನಾವು ಒಂದು ಮಠಗಳು, ಹಿಂದಿನ ಮಠಗಳು, ಈಗಿನ ಮಠಗಳಲ್ಲ, ಹಿಂದಿನ ಮಠಗಳು ಮತ್ತು ಒಂದು ಪಾಠಶಾಲೆಗಳಲ್ಲಿ ಯಾವ ರೀತಿ ಇದ್ದುತ್ತೋ ಆ ರೀತಿಯಾದಂಥ ಒಂದು ಅನುಕೂಲಗಳನ್ನ ಇಲ್ಲಿ ಮಾಡ್ತಾ ಹೋಗಿದ್ದೀವಿ. ನೀವು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ಬನ್ನಿ. ಸಹದೇವ ಹಾಗೆ ಪ್ರತಿಯೊಂದೊಂದು ಕೊಠಡಿಗೂ ಸಹ ನಾವು ಒಂದೊಂದು ಹೆಸರನ್ನ ಕೊಟ್ಟಿದ್ದೀವಿ. ಯಾಕೆ ಅಂತ ನಾವು ಈ ಮುಂದೆ ತಿಳಿಸ್ಕೊಡ್ತೀನಿ. ಪ್ರತಿ ಕೊಠಡಿಗೂ, ಒಂದೊಂದು ಕೊಠಡಿಗೂ ಮತ್ತೊಂದು ಕೊಠಡಿಗೂ ಹತ್ತತ್ತಡಿ ಗ್ಯಾಪ್ ಮಾಡಿದ್ದೀವಿ. ಇಲ್ಲಿ ಗಾಳಿ ಬೆಳಕು ಎಲ್ಲ ಬರ್ಲಿಕ್ಕೆ ಹತ್ತತ್ತಡಿ ಗ್ಯಾಪ್ ಮಾಡಿದ್ದೀವಿ. ಇದು ನಕುಲ, ಅದು ಸಹದೇವ, ಇದು ನಕುಲ. ಇದು ಸಹ ಒಂದು ರೂಮಿಂದ ಒಂದು ಕೊಠಡಿಯಿಂದ ಇನ್ನೊಂದು ಕೊಠಡಿಗೆ ಅಂತರ ಹತ್ತತ್ತಡಿ ಗ್ಯಾಪ್, ಹತ್ತತ್ತಡಿ ಇದೆ ಅಂತರ. ನಂತರ ಇದು ಅರ್ಜುನ. ಈ ಕೊಠಡಿಗೂ ಸಹ ನಾವು 10 ಅಡಿ ಅಂತರ ಕಾದಿಕೊಂಡಿದ್ದೀವಿ. ನಿಮ್ಗೆ ಈ ಬರೀ ರೂಮ್ಗಳು ತೋರ್ಸ್ಕೊ ಬರ್ತಾ ಇದ್ದೀನಲ್ವಾ, ರೂಮ್ ಒಳಗಡೆ ಹೆಂಗಿರುತ್ತೆ ಅಂತ ನಾನು ತೋರಿಸ್ತೀನಿ ಬನ್ನಿ. ನೀವು ಮೊದಲಿಗೆ ಬಂದ ತಕ್ಷಣ ನಿಮ್ಮ ಎಡಭಾಗಕ್ಕೆ ಒಂದು ಪ್ರಶಾಂತವಾಗಿ ದೀಪ ಉರಿತಾ ಇರುತ್ತೆ. ಪ್ರಶಾಂತವಾಗಿ ದೀಪ ಉರಿತಾ ಇರುತ್ತೆ ಯಾವಾಗ್ಲೂ ಕೊಠಡಿಯಲ್ಲಿ. ಪ್ರತಿದಿನವೂ ಯಾವಾಗಲೂ ನಾವು ಪ್ರಶಾಂತವಾಗಿ ದೀಪ ಉರಿಸ್ತಾ ಇರ್ತೀವಿ. ಈ ಒಂದು ಕೊಠಡಿ ಸುಸಜ್ಜಿತವಾಗಿ ಇದು ಮಣ್ಣಿನ ಇಟ್ಟಿಗೆಯಿಂದ ಮಾಡಿರ್ತಕ್ಕಂಥದ್ದು. ಯಾವುದೇ ರೀತಿಯಾದಂಥ ಕೆಮಿಕಲ್ ಮಿಕ್ಸ್ ಮಾಡದಿರ್ತಕ್ಕಂಥ ಮಣ್ಣಿನ ಇಟ್ಟಿಗೆಯಲ್ಲಿ ಮಾಡಿರ್ತಕ್ಕಂಥ ಇಟ್ಟಿಗೆನ ಬಳಸಿ ನಾವು ಈ ಗೋಡೆಯನ್ನು ನಿರ್ಮಾಣ ಮಾಡಿರ್ತೀವಿ. ಇದು ಪುತ್ತೂರಿಂದ ತಗೊಂಡ್ವಿ ನಾವು. ಸುರಕ್ಷಾ ಮಡ್ ಬ್ಲಾಕ್ಸ್ ಅನ್ನೋ ಕಡೆಯಿಂದ ಈ ಒಂದು ಇಟ್ಟಿಗೆನ ತರಿಸಿ ನಾವು ನಿರ್ಮಾಣ ಮಾಡಿದ್ವಿ. ಮತ್ತೆ ಮೇಲೆ ಟಾಪಿಗೆ ನಾವು ಗರಿನ ಬಳಸಿದೀವಿ, ಚಾಪೆನ ಬಳಸಿದೀವಿ. ಯಾವುದೇ ರೀತಿಯಾದಂಥ ಶೀಟು ಮತ್ತೆ ಸಿಮೆಂಟ್ ಅನ್ನು ಬಳಸಿಲ್ಲ. ಮತ್ತೆ ಒಂದು ವಾತಾವರಣ ಇಲ್ಲಿ ಸಮಶೀತೋಷ್ಣ ವಾತಾವರಣ ಬೆಳೆ ಇರುತ್ತೆ. ಅಂದ್ರೆ ನಿಮಗೆ ಚಳಿಗಾಲದಲ್ಲಿ ಬೆಚ್ಚಗಿರುತ್ತೆ, ಬೇಸಿಗೆಗಾಲದಲ್ಲಿ ಒಂದು ತಂಪಾದ ವಾತಾವರಣ ಈ ಒಂದು ಕೊಠಡಿಯಲ್ಲಿ ಇರುತ್ತೆ. ಯಾಕಂದ್ರೆ ನಾವು ಆ ಅನುಭವನ ಪಡಿತಾ ಹೋಗ್ತಾ ಇದೀವಿ. ಈ ಚಳಿ ವಾತಾವರಣದಲ್ಲಿ ಇಲ್ಲಿ ಬೆಚ್ಚನ ವಾತಾವರಣ ಇದೆ ಈಗ. ಅಂದ್ರೆ ಈಗ ಈ ಕ್ಷಣಿಕ ಒಂದು ಕ್ಷಣ, ಈ ಕ್ಷಣದ ಒಂದು ವಾತಾವರಣಕ್ಕೆ ತಕ್ಕಂತೆ ಈಗ ಹೊರಗಡೆ ತಂಪಾದ ವಾತಾವರಣ ಇದ್ರೆ ಒಳಗಡೆ ಬೆಚ್ಚನೆಯ ವಾತಾವರಣ ಇದೆ. ಮತ್ತೆ ನಾವು ನೆಲಕ್ಕೆ, ಫ್ಲೋರಿಗೆ ಸಮೇತ ಯಾವುದೇ ರೀತಿಯಾದಂಥ ಟೈಲ್ಸು, ವೆಟ್ರಿಫೈಡ್ನ ಬಳಸಿಲ್ಲ. ಸಗಣಿಯಿಂದ ಸಾರಿಸಿ, ಪ್ರತಿಯೊಂದನ್ನು ಸಗಣಿಯಿಂದ ಸಾರಿಸಿದೀವಿ. ಮಣ್ಣಿಗೆ ಸಗಣಿ ಸಾರಿಸಿದೀವಿ ಬಿಟ್ರೆ ಬೇರೆ ಯಾವುದೇ ರೀತಿಯಾದಂಥ ಇದನ್ನ ವಸ್ತುಗಳನ್ನ ಬಳಸಿಲ್ಲ. ಮತ್ತೆ ನಾವು ಕೊಠಡಿಯಲ್ಲಿ ಯಾರು ಉಳಿತಾರೋ, ಅಂದ್ರೆ ನಾವು ಉಳಿತೀವಿ, ಮತ್ತೆ ಯಾರಾದ್ರೂ ಅತಿಥಿಗಳು ಉಳಿಯಕ್ ಬಂದ್ರೆ ನಾವು ಇಲ್ಲಿ ಅವರಿಗೆ ಹಾಸ್ಲಿಕ್ಕೆ ಮತ್ತೆ ಒದರ್ಲಿಕ್ಕೆ ಕಂಬಳಿ ಮಾತ್ರ ಕೊಡೋದು. ಇಲ್ಲಿ ಮಂಚ ಆಗ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ಆರಾಮದಾಯಕ ಅನ್ನಲ್ಲ, ಇದು ಅದಕ್ಕಿಂತ ಆರಾಮದಾಯಕ. ಅಂದ್ರೆ ಆ ಅನುಭವನ ಪಡಿಬೇಕು. ಈ ಹಿಂದೆ ನಾವು ಅದನ್ನ ಕೇಳ್ತಿದ್ವಿ, ಕಂಬಳಿ ಯಾವ ರೀತಿ ಬಳಸಬೇಕು ಅಂತ. ಆ ಬಳಕೆಯಿಂದ ಆಗ್ತಕ್ಕಂತಹ ಒಂದು ಅನುಕೂಲಗಳನ್ನು ಸಹ ನಾವು ಇಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೋಸ್ಕರ ಕಂಬಳಿ ಮಾತ್ರ ಇಲ್ಲಿ ಬಳಸೋದು. ಇಲ್ಲಿ ಮಂಚ ಮತ್ತೆ ಹಾಸಿಗೆಗಳು ಇದ್ಯಾವುದು ಬಳಕೆ ಆಗೋದಿಲ್ಲ. ನಂತರ ನಿಮಗೆ ನಾವು ಈಗಿನ ಒಂದು ನಾಗರಿಕತೆ ತಕ್ಕಂತೆ ಶೌಚಾಲಯ ಮಾತ್ರ ನಾವು ರೆಡಿ ಮಾಡಿದ್ವಿ. ಯಾಕಂದ್ರೆ ಶುಚಿತ್ವ ಕಾಪಾಡೋಕ್ಕೋಸ್ಕರ. ಅಷ್ಟು ಬಿಟ್ಟರೆ ನಾವು ಇನ್ನು ಬೇರೆ ಏನಿಲ್ಲ, ಶೌಚಾಲಯನ ನಿರ್ಮಾಣ ಮಾಡಿದ್ದೀವಿ. ಹಾಗೇನೆ ಮುಂದಿನ ಒಂದು ರೂಮು, ಆ ಕೊಠಡಿ, ಅದು ಐದನೇ ಕೊಠಡಿ. ಇದು ಭೀಮಾ ಆಯ್ತು. ಇದು ಧರ್ಮರಾಯ. ಐದನೇ ರೂಮು ಧರ್ಮರಾಯ. ಈ ರೂಮುನು ಸಹ ಸೇಮ್ ಅದೇ ರೀತಿಯಾದಂಥ ವಾತಾವರಣ ಇದೆ. ಇದರಲ್ಲೂ ಸಹ ನೀವು ಪ್ರವೇಶ ಪಡೆದಂಗ ಒಂದು ನಂದದೀಪ ಉರಿತಾನೆ ಇರುತ್ತೆ ಯಾವಾಗ್ಲೂ. ಇದನ್ನು ನಾವು ಕಾಪಾಡ್ಕೊಂಡು ಬಂದಿದ್ದೀವಿ. ಹಾಗೆ ನಮ್ಮ ವಿಚಾರಗಳನ್ನ ವಿನಿಮಯ ಮಾಡಲಿಕ್ಕೆ ಒಂದು ಏನು ನೋಟಿಸ್ ಹಾಕೋದ್ರ ಥರ ಅಥವಾ ಏನು ನಮ್ಮ ಒಂದು ನಿಲುವುಗಳನ್ನ ಸ್ವಲ್ಪ ಮಟ್ಟಿಗೆ ವಿಚಾರಗಳನ್ನ ನಾವು ಒಂದು ಪೋಸ್ಟರ್ ಥರ ಹಾಕಿದ್ದೀವಿ, ನೋಡ್ತಾ ಬನ್ನಿ. ನಂತರ ಇಲ್ಲಿ ಒಂದು ಅಂದರೆ ನಾವು ಇನ್ನೂ ಮುಂದುವರಿಬೇಕಂದ್ರೆ ಸ್ವಲ್ಪ ಡೆವಲಪ್ಮೆಂಟ್ ಕೈಗೊಳ್ಳೋದ್ರಿಂದ ಸದ್ಯಕ್ಕೆ ಇದು ನಾವು ಈ ಹಿಂದೆ ಅರಿವಿನಂಗಳ ಫೌಂಡೇಶನ್ ಆದಂಥ ಸಂದರ್ಭದಲ್ಲಿ ಮಧುಗಿರಿಲಿ ಒಂದು ಕಚೇರಿ ಮಾಡಿದ್ವಿ. ಅಂದರೆ ಕೂತು ಒಂದು ಸಮಾಲೋಚನೆ ಮಾಡ್ಲಿಕ್ಕಂತ ಒಂದು ಕಚೇರಿ ಮಾಡಿದ್ವಿ. ಆ ಕಚೇರಿನ ಇಲ್ಲಿಗೆ ವರ್ಗಾಯಿಸಿದೀವಿ. ನಂತರ ಅದನ್ನು ಕಚೇರಿ ಒಂದು ನಿರ್ಮಾಣ ಮಾಡೋದಿದೆ. ಅದು ನಮ್ಮ ಅದೇ ನಾನು ಮುಂದೆ ತಿಳಿಸ್ದಾಗೆ ನಾವು ಆರ್ಥಿಕ ಪರಿಸ್ಥಿತಿ ನೋಡಿಕೊಂಡು ಇನ್ನೊಂದು ಕಚೇರಿ ಒಂದು ಮಾಡೋದಿದೆ. ಅಲ್ಲಿವರೆಗೂ ಸಹ ಒಂದು ಇದನ್ನ ಕಚೇರಿಯಾಗಿ ಬಳಸ್ತಾ ಇದ್ದೀವಿ. ಬಿಟ್ರೆ ಇಲ್ಲಿ ಮತ್ತೆ ಚೇರ್ ಟೇಬಲ್ ಯಾಕೆ ಬಂತು ಅಂತ ಕ್ವಶನ್ ಮಾಡಬೇಡಿ.
ನೆಕ್ಸ್ಟ್ ಇದು ಕಚೇರಿಗೆ ಬಂದಾಗ ಕೆಲವರಿಗೆ ಕೂತು ತುಂಬ ಹೊತ್ತು ಸಮಾಲೋಚನೆ ಮಾಡೋದಿರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾವು ಇಲ್ಲಿ ಚೇರ್ ಟೇಬಲ್ ಇಟ್ಟಿದ್ದೀವಿ. ಮುಂದೆ ನಾವು ಕಚೇರಿಗಳನ್ನ, ಒಂದು ಕಚೇರಿನೂ ಸಹ, ಒಂದು ಆಫೀಸ್ ಸಹ ನಿರ್ಮಾಣ ಮಾಡ್ತೀವಿ. ಏನು ಹೇಳೋದ ಸುಮ್ಮನೆ ತಕ್ಕ ಮೂಲ ಅಂದರೆ ನಮಗೆ ಒಂದು ಧನಾತ್ಮಕ ಅಂಶಗಳು ಮತ್ತು ಒಂದು ಸೌಮ್ಯತೆ, ಒಂದು ಹಲವಾರು ವಿಚಾರಗಳನ್ನ ನಾವು ತಿಳ್ಕೊಬೇಕು ಅಂದರೆ ನೀವು ಯಾವುದೇ ಪ್ರಾಣಿನ ನೋಡಿದ್ರೆ ಅಷ್ಟು ಬೇಗ ನಿಮಗೆ ಅರಿವಾಗಲ್ಲ, ಅಷ್ಟು ಬೇಗ ಗೊತ್ತಾಗಲ್ಲ. ಈ ಸೌಮ್ಯತ ಬುದ್ಧಿ ಇರ್ತಕ್ಕಂಥ ಪ್ರಾಣಿ ಅಂದರೆ ಅದು ನಮ್ಮ ಗೋಮಾತೆ, ಅದು ನಮ್ಮ ಧರ್ಮದ ಒಂದು ದೇವತೆ. ಹಾಗಾಗಿ ನಾವು ಒಂದು ಇಲ್ಲಿ ಈ ಒಂದು ವಾತಾವರಣದಲ್ಲಿ ದೈವಾತ್ಮ ವಲಯದಲ್ಲಿ ಗೋಮಾತೆನೂ ಸಹ ಒಂದು ಗೋಮಾತೆಗಳು ಸಹ ಇಲ್ಲಿ ಬೆಳೆಸ್ತಾ ಹೋಗ್ತಾ ಇದ್ದೀವಿ. ಇವನು ಸಹ ನಾವು ಪೋಷಣೆ ಮಾಡ್ತಾ ಬರ್ತಾ ಇದ್ದೀವಿ. ಯಾಕಂದರೆ ಇವೇ ಸೌಮ್ಯವಾಗಿ ತುಂಬಾನೇ ಒಂದು ಒಂದು ಧನಾತ್ಮಕ ಅಂಶಗಳನ್ನ ನಮ್ಮ ಉಸಿರಾಟದಲ್ಲಿ ಸೇರಿಸ್ತಾ ಹೋಗುತ್ತೆ. ಹಾಗಾಗಿ ನಾವು ಇವಕ್ಕೂ ಸಹ ಇವನು ಸಹ ನಾವಿಲ್ಲಿ ಪರಿಪಾಲನೆ ಮಾಡ್ಕೊತಾ ಬರ್ತಾ ಇದ್ದೀವಿ. ಹಾಗೇನೆ ನಾವು ಈ ಎಲ್ಲ ಒಂದು ಕ್ರಮಗಳನ್ನ ಯಾವ ರೀತಿ ಅನುಸರಿಸ್ಬೇಕು, ಏನು ಮಾಡಬೇಕು ಅನ್ನೋದನ್ನೆಲ್ಲ ನಿಮಗೆ ತಿಳಿಸ್ಕೊಡೋಕ್ಕಂತ ನಾವು ಒಂದು ಶಿಬಿರನ ಮಾಡ್ತೀವಿ. ಹಾಗೆ ನಾವು ಈ ಪಥಗಳನ್ನ ಬಗ್ಗೆ ತಿಳಿಸ್ಕೊಟ್ಟೆ. ಮತ್ತು ಪಥಗಳಾದಮೇಲೆ ನಮ್ಮ ಒಂದು ಧನಾತ್ಮಕ ಅಂಶಗಳನ್ನ ಯಾವ ರೀತಿ ಕ್ರೋಢೀಕರಣ ಮಾಡೋದು ಒಂದು ಜಾಗದಲ್ಲಿ ಕೂತಿದ್ದೀನಿ, ಇದ್ರ ಬಗ್ಗೆನೂ ಮಾಹಿತಿ ಕೊಡ್ತೀವಿ. ಅಡುಗೆ ಮಾಡೋದು, ಅದರ ಊಟ ಯಾವ ರೀತಿ ಮಾಡಬೇಕು, ನಂತರ ಒಂದು ಸಮಾಲೋಚನೆ ಒಂದು ಸಭೆ ಮಾಡೋದು ತೋರಿಸಿದ್ವಿ. ಮತ್ತು ರೂಮ್ಗಳು, ಕೊಠಡಿಗಳು ಯಾವ್ಯಾವ ರೀತಿ ಇರಬೇಕು ಅಂದರೆ ನಿಮಗೆ ಒಂದು ಪರಿಶುದ್ಧವಾದ ಪ್ರಶಾಂತವಾದ ನಿದ್ದೆ ಬರಬೇಕು, ಅದಕ್ಕೊಂದು ವಾತಾವರಣ ಸೃಷ್ಟಿ ಮಾಡಿದ್ದೀವಿ. ಹಾಗೆಯೇ ಗೋಮಾತೆ ವಲಯವನ್ನು ತೋರಿಸಿದೆ. ಮತ್ತು ಈ ಒಂದು ವಾತಾವರಣ ಒಂದು ದೈವಾತ್ಮ ವಾತಾವರಣ. ನಿಮಗೆ ಒಂದು ನಾವು ಇಲ್ಲಿ ನೀವು ಯಾರೇ ಬಂದ್ರೂ ಸಹ ಇಲ್ಲಿ ಖುಷಿ, ಒಂದು ನಿಮ್ಮ ಆತ್ಮ ಖುಷಿಯಾಗಬೇಕು, ಆ ರೀತಿಯಾದಂಥ ಒಂದು ವಾತಾವರಣನ ನಾವು ಸೃಷ್ಟಿ ಮಾಡಿದ್ದೀವಿ. ಅದಕ್ಕೋಸ್ಕರ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಈ ಒಂದು ಕಾರ್ಯನ ಶುರು ಮಾಡಿದಾಗ ನಮಗೆ ತುಂಬಾ ಅಡೆತಡೆಗಳು, ತುಂಬಾ ಹಲವಾರು ವಿಚಾರಗಳನ್ನು ನೆಗೆಟಿವ್ ಆಗಿ ಅಂದರೆ ಋಣಾತ್ಮಕವಾಗಿ ಹೇಳುತ್ತಾ ಬಂದರು. ಬಟ್ ನಾವೇ ಅಂತ ತಿಳ್ಕೊಂಡಿದ್ದು, ನನಗೆ ನನ್ನ ಜ್ಞಾನಿಗಳು ಏನು ಹೇಳಿ ತಿಳಿಸ್ಕೊಡ್ತಾರೋ ಅದ್ರ ಮುಖೇನ ನಾವು ಇದನ್ನು ಮಾಡ್ತಾ ಹೋಗ್ತಾ ಇದ್ದೀವಿ. ಅಂದರೆ ಇದು ಹೀಗೇನೆ ನಾವು ಬಿಡ್ತಾ ಹೋದರೆ, ಅಂದರೆ ನಮ್ಮ ಸಂಸ್ಕಾರಗಳನ್ನ ತಿಳಿಸ್ಕೊಡದೆ ಹೋದರೆ ಮುಂದೆ ಮಕ್ಕಳಿಗೆ ಯಾರೂ ತಿಳಿಸ್ಕೊಡೋರಿರಲ್ಲ. ಅದಕ್ಕೋಸ್ಕರ ನಾವು ಪ್ರತಿ ಸಂಸ್ಕಾರಗಳು ಅಂದರೆ ಹಿರಿಯರ ಗೌರವ ಯಾವ ರೀತಿ ನೋಡ್ಕೋಬೇಕು, ತಂದೆ ತಾಯಿಗಳನ್ನ ಯಾವ ರೀತಿ ನೋಡ್ಕೋಬೇಕು, ಪ್ರತಿಯೊಂದು ವಿಚಾರಗಳು ಮಕ್ಕಳಿಗೆ ಗೊತ್ತಾಗ್ತಾ ಇಲ್ಲ.
ಏನಂದರೆ ಸುಮ್ಮನೆ ಒಂದು ಒಂದು ಮಷೀನ್ ಥರ ನೋಡ್ತಾ ಇದ್ದಾರೆ. ತಂದೆ ತಾಯಿಗಳನ್ನಾಗಲಿ, ಒಂದು ಹಿರಿಯರನ್ನಾಗಲಿ, ಅವ್ರ ಕೆಲಸ ಏನಿದೆ ಅವ್ರು ಅಷ್ಟು ಮಾಡ್ತಾರೆ ಬಿಡ್ರಿ ಅನ್ನೋ ಒಂದು ಇದು ಒಂದು ನಿಲುವಿಗೆ ಬರ್ತಾ ಹೋಗ್ತಾ ಇದ್ದಾರೆ ಈಗಿನ ಒಂದು ಪೀಳಿಗೆ ಮಕ್ಕಳು. ನಾವು ಅದೇ ರೀತಿ ವರ್ತಿಸ್ತಾ ಇದ್ದೀವಿ. ನಾವು ಅವ್ರದ್ದೇ ಅಂತ ತಪ್ಪಲ್ಲ, ನಮ್ಮ ವರ್ತನೆಯೂ ಸಹ ಅದೇ ರೀತಿ ಇದೆ. ಅಂದರೆ ಯಾವ ವಿಚಾರನೂ ಸಹ, ಅಂದರೆ ಪೂಜೆ ಏನಕ್ಕೆ ಮಾಡ್ತೀವಿ, ಹಬ್ಬ ಏನಕ್ಕೆ ಮಾಡ್ತೀವಿ, ಈ ಯಾವ ವಿಚಾರನೂ ಸಹ ಗೊತ್ತಿಲ್ಲ. ಫೆಬ್ರವರಿ ಬಂದಿದೆ, ಸಂಕ್ರಾಂತಿ ಬಂದಿದೆ, ಜನವರಿ ಬಂತು ಸಂಕ್ರಾಂತಿ ಮಾಡ್ತಿದ್ದೀರಾ, ಮಾರ್ಚಿ ಬಂತು ಯುಗಾದಿ ಮಾಡ್ತೀರಾ, ಫೆಬ್ರವರಿ ಬಂತು ಶಿವರಾತ್ರಿ ಮಾಡ್ತೀರಾ, ಬರೀ ಅಷ್ಟೇ. ಯಾಕೆ ಮಾಡ್ತೀರಾ, ಅದರ ಒಂದು ಹಿನ್ನೆಲೆ ಏನಿದೆ, ಅದು ಮುಂದಿನ ವರ್ಷ ಅವರು ಖುಷಿಯಿಂದ ಕಾಯ್ತಾ ಇರಬೇಕು. ಬರೀ ಊಟ ಮಾಡದೆ ಅಂತಲ್ಲ, ಆ ಒಂದು ಪಾರಂಪರಿಕ ಏನಿರುತ್ತೆ ಅನ್ನೋ ವಿಚಾರಗಳು, ಪ್ರತಿಯೊಂದು ವಿಚಾರಗಳನ್ನು ನಾವು ತಿಳಿತಾ ಹೋಗಬೇಕು. ತಿಳಿದನೇ ಹೋದರೆ ನಮ್ಮ ಧರ್ಮ ಎಲ್ಲಿ ಉಳಿಯುತ್ತೆ, ಮತ್ತು ನಮ್ಮ ಈ ಸಂಸ್ಕಾರಯುತವಾದಂಥ ಜೀವನ ಎಲ್ಲಿ ಉಳಿಯುತ್ತೆ. ಹಾಗಾಗಿ ನಾವು ಅದೇ ರೀತಿ ಅಂದರೆ ಈ ಒಂದು ಸಂಸ್ಕಾರಯುತವಾದಂಥ ಬದುಕು ಕಟ್ಕೊಳ್ಳಿಕ್ಕೆ ಒಂದು ಪ್ರಶಾಂತದ ವಾತಾವರಣನ ಸೃಷ್ಟಿ ಮಾಡಿದ್ದೀವಿ. ಇದ್ರ ಬಗ್ಗೆ ಹಲವಾರು ಆವಾಗಲೇ ತಿಳಿಸಿದ್ನಲ್ಲ, ಧನಾತ್ಮಕ ಋಣಾತ್ಮಕ ಅಂಶಗಳು ಅಂದರೆ ಕಿಡಿಗೇಡಿಗಳು ತುಂಬಾ ನಮಗೆ ಕಾಟಗಳು ಕೊಟ್ಟರು. ಮತ್ತು ಕೆಲವರು ನಮ್ಮನ್ನು ಅವಹೇಳನ ಮಾಡೋಕ್ಕೆ ಶುರು ಮಾಡಿದ್ರು. ಅದಕ್ಕೆ ನಾವು ಅದಕ್ಕೆಲ್ಲ ತಲೆ ಕೊಡೋದಿಲ್ಲ. ಯಾಕಂದರೆ ಅವರ ಒಂದು ದುಷ್ಟ ಬುದ್ಧಿ, ಅವರ ಒಂದು ದುಷ್ಟ ಶಕ್ತಿಗಳು ಅದು ನಮ್ಮ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರಲ್ಲ. ಯಾಕಂದರೆ ನಾವು ಧರ್ಮದ ಪ್ರಕಾರ ನಡೀತಾ ಇದ್ದೀವಿ, ನಮ್ಮ ಧರ್ಮ ಕಾಯುತ್ತೆ. ನಮಗೆ ಶ್ರೀಕೃಷ್ಣ ಪರಮಾತ್ಮ ಹೇಳಿರೋದು ಅದನ್ನೇ, ನೀನು ಧರ್ಮನ ಮಾಡ್ತಾ ಹೋಗು, ನೀನು ಧರ್ಮ ಕಾಯುತ್ತಷ್ಟೇ. ಅದು ದುಷ್ಟ ಬುದ್ಧಿ, ಅವರ ದುಷ್ಟ ಬುದ್ಧಿಗಳಿಂದ ಅವರು ಆ ರೀತಿ ವರ್ತನೆ ಮಾಡ್ತಾರೆ. ನಮ್ಮ ಒಂದು ಧನಾತ್ಮಕ ಒಂದು ಧರ್ಮವನ್ನು ಅವರ ಒಂದು ದುಷ್ಟಶಕ್ತಿ, ಅವರ ದುಷ್ಟ ಬುದ್ಧಿಗಳ ಜೊತೆ ಹೋಲಿಕೆ ಮಾಡಿಕೊಂಡು ಅದ್ರ ಜೊತೆ ನಾವು ಬೆರೆಸ್ಕೊಂಡು ಹೋದರೆ ನಮ್ಮಲ್ಲಿರ್ತಕ್ಕಂಥ ಧರ್ಮ ಸಹ ಹಾಳಾಗ್ತಾ ಹೋಗುತ್ತೆ. ಹಾಗಾಗಿ ನಾವು ಆದಷ್ಟು ದುಷ್ಟರಿಂದ ದೂರ ಉಳಿಬೇಕು. ಆ ರೀತಿಯಾದಂಥ ಒಂದು ಮಾತುಗಳು, ಆ ವರ್ತನೆಗಳನ್ನ ಯಾವುದೇ ರೀತಿಯಾಗಿ ನಾವು ಗಮನಕ್ಕೆ ತಗೊಂಡೇನೆ ನಾವು ಇದನ್ನು ಮಾಡ್ಕೊಂಡ್ಬಂದಿದ್ದೀವಿ. ಅಂದರೆ ನಾವು ಇದನ್ನು ಪ್ರಾರಂಭ ಮಾಡೋ ಟೈಮಲ್ಲಿ ನೀವು ಈ ಏಜಲ್ಲಿ ಇದು ಬೇಕಾ ಅಂತಲೇ ಕ್ವಶನ್ಗಳು ಬಂದವು. ಅಂದರೆ ಅವರು ಅಜ್ಞಾನಿಗಳು, ಅವರು ದುಷ್ಟರು, ಅವ್ರಿಗೆ ಅದು ಅರ್ಥ ಆಗಲ್ಲ. ಹಾಗಾಗಿ ನಮ್ಗೆ ಈ ಏಜಲ್ಲಿ ಅಂತಲ್ಲ, ನಾವು ಚಿಕ್ಕ ಮಕ್ಕಳಿಂದನೂ ಒಂದು ಸಂಸ್ಕಾರನ ಕಲಿಬೇಕು. ಅದು ವಯಸ್ಸಾದಾಗ ಕಲಿಯೋದಲ್ಲ, ವಯಸ್ಸಾದಾಗ ಎಲ್ಲ ಸಂಸ್ಕಾರನ ನಾನು ಮಾಡಿದ್ದೀನಲ್ಲ ಅನ್ನೋ ಒಂದು ಸಾರ್ಥಕತೆ ಬರಬೇಕು. ಆ ಸಾರ್ಥಕತೆ ಬದುಕು ಕಟ್ಕೋಬೇಕಂದ್ರೆ ನಾವು ಈಗಲಿಂದನೇ ಅದನ್ನು ಪರಿಪಾಠನ ರೂಢಿಸ್ಕೊಂತ ಹೋಗ್ಬೇಕು. ಯಾಕಂದರೆ ನಾವು ಹಿಂದೆಲ್ಲ ಅಂದರೆ ಈ ಒಂದು 5-6 ವರ್ಷದ ಹಿಂದೆಲ್ಲ ನಾವು ಬಹಳಷ್ಟು ತಪ್ಪು ಮಾಡ್ಕೊಂಡ್ಬಂದಿದ್ದೀವಿ. ಅಂದರೆ ತಪ್ಪುಗಳು ಅಂದರೆ ನಮ್ಮ ನಮ್ಮ ಒಂದು ಆ ರೀತಿಯಾದ ಸಂಸ್ಕಾರ ಮಾಡ್ತಾನೇ ಬಂದಿದ್ರೆ ಆರೋಗ್ಯದ ಮೇಲೆ ಏರುಪೇರು ಬೀಳ್ತಿತ್ತು, ಮತ್ತು ನಮ್ಮ ಒಂದು ಕೆಲಸದ ಮೇಲೆ ಒತ್ತಡ ಜಾಸ್ತಿ ಆಗ್ತಿತ್ತು, ಮನೆಯಲ್ಲಿ ಗಲಾಟೆಗಳಾಗ್ತಿತ್ತು. ಈಗ ಆ ರೀತಿಯಾದಂಥ ಬದುಕು ಕಟ್ಕೊಳೋದು ಬೇಡ, ಒಂದು ಸರಳವಾಗಲಿ.
ಒಂದೇ ಟೈಮ್ ಆದರೂ ಊಟ ಮಾಡಿದ್ರೂ ಪರವಾಗಿಲ್ಲ, ಧರ್ಮದಿಂದ ಮಾಡೋಣ ಅನ್ನೋ ಒಂದು ನಿಲುವಿನಲ್ಲಿ ನಾವೊಂದು ಈ ಒಂದು ಅರಿವಿನ ಅಂಗಳ ಫೌಂಡೇಶನ್ ಕೆಳಗಡೆ ಮಾನವೀಯ ಮೌಲ್ಯಗಳ ಸಂಶೋಧನಾ ಕೇಂದ್ರವನ್ನು ನಿರ್ಮಾಣ ಮಾಡಿದ್ದೀವಿ. ನಾವು ಇದನ್ನು ಸಂಶೋಧನಾ ಕೇಂದ್ರ ಮಾಡಿದ್ದೀವಿ. ನಾವು ಇದನ್ನು ತುಂಬ ಜನಕ್ಕೆ ಹೇಳಿದ್ವಿ. ಬಟ್ ಆ ಅಜ್ಞಾನಿಗಳು ಮತ್ತು ದುಷ್ಟರು ಯಾರಿದ್ದಾರೆ ಅವ್ರಿಗೆ ಅದು ಅರ್ಥ ಆಗಲಿಲ್ಲ. ಮತ್ತು ಈ ಸಮಾಜದಲ್ಲಿ ಏನು ಬರ್ತಾ ಇದಪ್ಪ ಅಂದರೆ, ಯಾರನ್ನೂ ಯಾರೂ ಸಹ ಬೆಳಿಲಿಕ್ಕೆ ಬಿಡೋದಿಲ್ಲ. ಯಾವ ರೀತಿಯಾಗಿ ಧರ್ಮದ ರೀತಿಯಾಗಿ ಬೆಳೆಯೋಕ್ಕೂ ಬಿಡೋದಿಲ್ಲ, ಅಧರ್ಮದ ರೀತಿಯಾಗೂ ಬೆಳೆಯೋಕ್ಕೆ ಬಿಡೋದಿಲ್ಲ. ಒಟ್ಟಿಗೆ ಅವರು ಅವ್ರ ಮುಂದೆ ಏನು ಈ ಹಿಂದೆ ಯಾವ ರೀತಿ ಇದ್ರು ಅಂದರೆ, ಅವನು ಎಷ್ಟು ಕೆಳಮಟ್ಟದಲ್ಲಿ ಇರ್ತಾನೋ ಅದೇ ಕೆಳಮಟ್ಟದಲ್ಲಿ ಇರಬೇಕು, ಅವ್ರು ಮಾತ್ರ ಮೇಲೆ ಬೆಳೀತಾನೆ ಹೋಗ್ಬೇಕು ಅನ್ನೋ ಒಂದು ಜಿಜ್ಞಾಸೆ ಅಂತಿರೋ, ಒಂದು ದುರಾಸೆ ಅಂತಿರೋ, ಒಂದು ಅಸೂಯೆ ಅಂತಿರೋ, ಆ ರೀತಿಯಾದಂಥ ಸಮಾಜ ಈಗ ಬೆಳೀತಾ ಹೋಗ್ತಾ ಇದೆ. ಅದಕ್ಕೋಸ್ಕರ ನಾವು ಅದಕ್ಕೆಲ್ಲ ತಲೆ ಕೊಡ್ದೇ ಎಲ್ಲರೂ ಅವರವರ ದುಷ್ಟ ಬುದ್ಧಿಗಳಿಂದ, ದುಷ್ಟ ಶಕ್ತಿಗಳಿಂದ, ಆ ದುಷ್ಟ ಮನಸ್ಸುಗಳಿಂದ ಯಾವ ರೀತಿಯಾದರೂ ನಮ್ಮನ್ನು ಅವಹೇಳನ ಮಾಡಲಿ, ನಾವು ಅದನ್ನು ತಲೆ ಹಾಕೋಣೋದಿಲ್ಲ. ನಾವು 10ರಿಂದ 12 ಫ್ಯಾಮಿಲಿ ಯಾವ ರೀತಿ ಇದೀವೋ ಅವರೆಲ್ಲ ಸೇರಿಕೊಂಡು ಈ ಕೊನೆಗೆ ನಾವಾದರೂ ಒಂದು ಸಾರ್ಥಕ ಬದುಕು ಕಟ್ಕೊಳ್ಬೇಕು ಅಂತ ಒಂದು ನಿಲುವು ತಗೊಂಡು ಈ ಪ್ರಶಾಂತವಾದ ವಾತಾವರಣ ಸೃಷ್ಟಿ ಮಾಡಿದ್ದೀವಿ. ಈ ವಾತಾವರಣದಲ್ಲಿ ಪ್ರತಿಯೊಬ್ಬರಿಗೂ ಬರಲಿಕ್ಕೆ ಅವಕಾಶ ಇದೆ, ಆದರೂ ನಿಬಂಧನೆಗಳು ಒಳಪಟ್ಟಂತೆ. ಅದನ್ನು ಯಾರಂದ್ರೆ ಅವರೇ. ಆಮೇಲೆ ನೀವು ನಮ್ಮನ್ನು ಪರೀಕ್ಷೆ ಮಾಡ್ಲಿಕ್ಕೆ ಬರ್ತೀವಿ, ಅದಕ್ಕೂ ಓಕೆ, ಬನ್ನಿ, ತೊಂದರೆ ಇಲ್ಲ. ನೀವು ಇದನ್ನು ತಿಳ್ಕೊಳಕ್ಕೆ ಬರ್ತೀರಾ, ಅದು ಓಕೆ. ಹಾಗೆ ನಾವು ನಮ್ಮ ಒಂದು ಅರಿವಿನಂಗಳ ಫೌಂಡೇಶನ್ನ ಒಂದು ಚಿಕ್ಕ ಕಿರು ಪರಿಚಯ ಮಾಡ್ಕೊಳ್ಳಿಕ್ಕೆ, ಅಂದರೆ ಸಂಸ್ಕಾರಗಳು, ದ್ವೇಷ, ಅಸೂಯೆಗಳನ್ನ ಯಾವ್ಯಾವ ರೀತಿ ಬಿಡಬೇಕು ಅಂತ ಒಂದು ಚಿಕ್ಕದಾಗಿ ಜನಗಳಿಗೆ ತಿಳಿಸ್ಬೇಕು ಅನ್ನೋದಕ್ಕೋಸ್ಕರ ಒಂದು ಪುಟ್ಟವಾದಂಥ ಪುಸ್ತಕವನ್ನು ಸಹ ಬಿಡುಗಡೆ ಮಾಡಿದ್ವಿ, ನಾ ಕಂಡ ಅರಿವು ಅಂತ. ಇದನ್ನು ಸಹ ನಿಮಗೆ ಇಲ್ಲಿ ಬಂದರೆ ಸಿಗುತ್ತೆ. ಇದನ್ನೇನು ನೀವು ಯಾವುದೇ ರೀತಿಯಾದಂಥ ಹಣ ವ್ಯಯ ಮಾಡೋಂಗಿಲ್ಲ, ಇದನ್ನು ಉಚಿತವಾಗಿ ಕೊಡ್ತೀವಿ ಪ್ರತಿಯೊಬ್ಬರು. ಅಂದರೆ ನೀವು ಓದಿ ಅರ್ಥ ಮಾಡ್ಕೊಳೋರಿಗೆ ಮಾತ್ರ, ಸುಮ್ಮನೆ ತಗೊಂಡೋಗಿ ಎಲ್ಲ ಒಂದು ಕಡೆ ಇಡೋರಿಗೆ ಅದು ಅವಶ್ಯಕತೆ ಇರೋದಿಲ್ಲ. ಅಂದರೆ ಸಂಸ್ಕಾರಯುತವಾದಂಥ ಬದುಕು ಕಟ್ಕೊಳೋರಿಗೆ ಮಾತ್ರ ಇದು ಅವಶ್ಯಕತೆ ಇರುತ್ತೆ, ಇಲ್ಲಾಂದರೆ ಬೇರೆ ಯಾರು ಅವಕಾಶ ಇರೋದಿಲ್ಲ, ಸರಿಯಿಲ್ಲ. ಆಮೇಲೆ ಇಲ್ಲಿ ನೀವು ಯಾವಾಗ ಬೇಕಾದರೂ ಬರಲಿಕ್ಕೆ ಅವಕಾಶ ಇರೋದಿಲ್ಲ ಅಂತ ನಾನು ಈ ಮಧ್ಯೆ ತಿಳಿಸಿದ್ದೆ. ನೀವು ಯಾವಾಗ ನೀವು ನಮ್ಮನ್ನು ಸಂಪರ್ಕಿಸಿ ಬರಲಿಕ್ಕೆ ನಾವು ನಿಮಗೆ ದೂರವಾಣಿ ಸಂಖ್ಯೆನೂ ಸಹ ಮುಂದೆಗಡೆ ಹಾಕ್ತೀವಿ. ಆ ಸಂಪರ್ಕ ಮಾಡಿಕೊಂಡು ನೀವು ಇಲ್ಲಿಗೆ ಪ್ರವೇಶ ಮಾಡಬೇಕು ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ನಮಸ್ಕಾರಗಳು.